ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಈಗ ಈವ್ನಿಂಗ್ ಟೈಮಲ್ಲಿ ನಾನು, ಮಕ್ಕಳು ಮತ್ತು ಅಪ್ಪ ಅಮ್ಮ ಪಾರ್ಕ್ ಕಡೆಗೆ ಹೊರಟ್ವಿ. ಹೋಗುವಾಗ ಕೆಂಪಿ ಮತ್ತು ಚಾಂಪುನ ಹೋಲೋ ಥರ ಬೆಕ್ಕ ಕಾಣಿಸ್ತು. ನೋಡಿದಾಗ ತುಂಬ ನೆನಪಾಗ್ತಾ ಇತ್ತು ಕೆಂಪಿ ಮತ್ತು ಚಾಂಪು.
ಅದು ಟ್ರೈ ಮಾಡೋದು.
ಇದು ನೋಡೋಣ.
ನಂಗ್ ಮಾಡು.
एक दो तीन चार पाँच छः सात आठ नौ दस ग्यारह बारह.
પાંચ ಸಾತ್ ಆಟ್. ನಾ ಇಲ್ಲಿ ಡ್ರೈವ್ ಮಾಡ್ತಿದ್ದೆ ಬಸ್ನ ನೋಡಮ್ಮ.
ಹ್ಞೂ.
ಕೈ ಕೈಗೆ ಮಾಡು.
ಆಯಿ ಎಲ್ಲಿ ಮಾಡ ಚಲೋ ಆಯಿ.
ಅಮ್ಮ ಸೊಂಟಕ್ಕೆ ಎಕ್ಸಸೈಸ್ ಕೊಡು.
ಆಯಿ.
ಸೊಂಟಕ್ಕೆ. ಈವ್ನಿಂಗ್ ಟೈಮಲ್ಲಿ ನಾವು ಪಾರ್ಕಿಗೆ ಬಂದು ಸ್ವಲ್ಪ ಹೊತ್ತು ಎಕ್ಸಸೈಸ್ ಎಲ್ಲ ಮಾಡಿದ್ವಿ. ಅಪ್ಪನಿಗೆ ತುಂಬಾ ಖುಷಿ ಆಯಿತು. ಅವರು ಪ್ರತಿದಿನ ಎಕ್ಸಸೈಜು, ಪ್ರಾಣಾಯಾಮ, ಮೆಡಿಟೇಷನ್ ಇದೆಲ್ಲ ಮಾಡ್ತಾರೆ. ಅದಕ್ಕೆ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿ ಎಲ್ಲದರಲ್ಲೂ ಕೂಡ ಎಕ್ಸಸೈಸ್ ಮಾಡ್ತಾ ಇದ್ದಾರೆ ಅವರು. ತುಂಬ ಖುಷಿ ಆಗತ್ತೆ ನೋಡಿದಾಗ ನಮಗೂ. ಹಾಗೆ ಅಲ್ಲಿಂದ ಬರ್ತಿದ್ದಂಗೆ ಆರುಷಿ ಹೇಗೆ ರೆಡಿಯಾಗಿ ಬಂದಿದ್ದಾಳೆ ನೋಡಿ. ಕಾಳಿ ಅವತಾರವನೇ ನೋಡಿ, ನಮ್ಮ ರಾಧೆ ಎಲ್ಲ ಬಿಚ್ಕೊಂಡು ಕಾಳಿ ಆಗ್ಬಿಟ್ಟಿದ್ದಾಳೆ.
ನಾಗುಲ್.
ಆವಾಗ ರಾಧೆದ್ ಬೇಕು ಕೂಡ ತರ್ಸ್ಕೊಂಡದ್ದು ಇದು.
No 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 ನೋ ನೋ ಅದೆಲ್ಲ ಎಂತೆಂತ ಆಗುತ್ತು.
ಇನ್ನೊಂದು ಸೆಟ್ ಇತ್ತಲ್ಲೇ. ನೀಂಗೆ ಹಿಂಗೆಲ್ಲ ಮಾಡಿರೋದೆಲ್ಲ ಕಟ್ಟ ಹೋಗ್ತು ಕಡೆಗೆ. ನೀನು ನಾಲ್ಕಲ್ಲಿ ಆಗ್ಬಿಟ್ರೆ. ಆರುಷಿ ನಿಮ್ಮನ್ನೆಲ್ಲ ನಗ್ಸೋದಿಕ್ಕೆ ಅಂತ ಮಾಡಿರೋದು ಇದು, ತಮಾಷೆಗಾಗಿ ಮಾಡಿದಾಳೆ ಅಷ್ಟೇ. ನಿಮ್ಮನ್ನೆಲ್ಲ ನಗ್ಸೋಣ, ಬರೇ ಸೀರಿಯಸ್ ಆಗಿ ವಿಡಿಯೋ ಇರಬಾರ್ದು, ಸ್ವಲ್ಪ ತಮಾಷೆನೂ ಇರಬೇಕು ಅಂತೇಳಿ ಮಾಡ್ಕೊಂಡು ಬಂದಿದ್ದಾಳೆ. ಅಮ್ಮಂದೊಂದು ರುಚಿಕರವಾದಂಥ ಉಪ್ಪಿನಕಾಯಿ ರೆಡಿ ಆಯಿತು. ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿಕೊಟ್ರು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತೇಳಿ. ಒಳ್ಳೆ ಸಖತ್ತಾಗಿದೆ ನೋಡ್ರೆ, ಬಾಯಿ ನೀರು ಬರ್ತಾಯಿದೆ. ಒಳ್ಳೆ ಪರಿಮಳ ಬರ್ತಾಯಿದೆ ಮಾವಿನ ಮಿಡಿ.
ಹ್ಮ್.
ಅಪ್ಪೆ ಮಾವಿನ ಮಿಡಿ, ಅಪ್ಪೆ ಮಾವಿನ ಮಿಡಿ ಉಪ್ಪಿನಕಾಯಿ.
ತಿನ್ನೋಡು ನೋಡು, ತಿನ್ನು. ಹೆಂಗಾಗಿದೆ ಅಂತ ಹೇಳು.
ಇವಾಗ ಅಮ್ಮ ಗಾಜಿನ ಬಾಟ್ಲಲ್ಲಿ ಹಾಕಿಡ್ತಾ ಇದ್ದಾರೆ. ಈ ರೀತಿ ಗಾಜಿನ ಬಾಟ್ಲಲ್ಲಿ ಉಪ್ಪಿನಕಾಯಿ ಎಲ್ಲ ಹಾಕಿಟ್ರೆ ತುಂಬ ಚೆನ್ನಾಗಿ. ಒಂದು ಬಾಟ್ಲ್ ಉಪ್ಪಿನಕಾಯಿ ರೆಡಿ ಆಯಿತು. ಈ ಸರಿ ಬ್ಯಾಡಗಿ ಮೆಣಸು ಒಳ್ಳೆ ಕಲರ್ ಇತ್ತು. ಅದನ್ನ ನೋಡಿಬಿಟ್ಟು ಅಮ್ಮ ಉಪ್ಪಿನಕಾಯಿ ಮಾಡ್ಕೊಡ್ತೀನಿ ಅಂತ ಅಂದರು. ಅವರು ಬರುವಾಗ ಅಪ್ಪೆ ಮಾವಿನ ಮಿಡಿ ಎಲ್ಲ ತೊಗೊಂಡು ಬಂದಿದ್ದರು. ಒಳ್ಳೆ ರುಚಿಕರವಾದಂಥ ಉಪ್ಪಿನಕಾಯಿ ಮಾಡಿದ್ದಾರೆ. ಇನ್ನೊಂದು ನಾಲ್ಕೈದು ತಿಂಗಳಿಗೆ ಆರಾಮಾಗಿ ಸಾಕು ಅಷ್ಟು ಮಾಡಿಕೊಟ್ಟಿದ್ದಾರೆ. ಊರಿಂದ ಕೂಡ ತುಂಬ ಥರ ಉಪ್ಪಿನಕಾಯಿ ಮಾಡ್ಕೊಂಡು ಬಂದಿದ್ದಾರೆ ಅಮ್ಮ.
ಅಮೆಝಾನಿಂದ ಏನೋ ಬಂದಿದೆ, ನೋಡೋಣ ಏನು ಬಂದಿದೆ ಅಂತ. ಮೋಸ್ಟ್ ಪ್ರಾಬಬ್ಲಿ ಎಣ್ಣೆ ಆಗಿರುತ್ತೆ. ರೋಸ್ಮೆರಿ ಏ ಇಲ್ಲ, ಕಳ್ಪೂಸೆ ಎಂತ ಮಾಡಿದ್ದೆ?
ನಾನೇನು ಮಾಡಿದ್ದಿಲ್ಲ.
ಮತ್ತೆ ಯಾರು ತರಿಸೋದು ಅದು?
ಗೊತ್ತಿಲ್ಲ, ನಾ ಮಾಡಿದ್ದಿಲ್ಲ. ಅದು ಎಣ್ಣೆ ಆಗು ಸಾಧ್ಯನೇ ಇಲ್ಲ.
ಇದಾದರೂ ಎಣ್ಣೆ ಆದರೆ ಸಾಕು.
ನೋಡಲ್ಲಿ ಎಣ್ಣೆ ಬಾಕ್ಸ್
ರೋಸ್ಮೆರಿ ಆಯಿಲ್ ಇದು ಮಾಡಿದ್ದು ಅಲ್ಲಿ ಬಂದಿಲ್ಲ ಅದು.
ಗೊತ್ತಿಲ್ಲ, ನೋಡು.
ಹೆಚ್ಚಾಗಿದೆ ಆಗಿರ
ಹಾಂ, ಹೌದು, ಎಣ್ಣೆ.
ಹಾಗೆ ಅನ್ನಿಸ್ತಪ್ಪ ನೋಡ್ರಿ.
ಅಲ್ಲಂತೂ ಇದ್ದಿದ್ದು ನೋಡು.
ರೋಸ್ಮೆರಿ ಆಯಿಲ್ ಆಗಿರ.
ಇದಕ್ಕೆ ಸ್ಕಿನ್ ಕೇರ್ ಆಯಿಲ್ ಹೇಳ್ಬಿಡ್ಕೊಂಡು ಎಂತ
ಇದೆಯಂತದೆ.
ತಡಿ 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 ತಡಿ.
ಏ, ಅಲ್ಲಿ ಎಂತ ಇದ್ದು ನೋಡು.
ಏನದು?
ಸ್ಕಿನ್ ಇದೆ ಅಂತ ಬೇರೆ ಯಾವ್ದೋ ರಾಂಗ್ ಆರ್ಡರ್ ಮಾಡಿದ್ದೀನಿ ನಾನು.
ಮಳ್ಳು ನೀನು.
ಏನು ಎಲ್ಲೆ ಮತ್ತೆ ರಿಟರ್ನ್ ಮಾಡೋದನ್ನ?
ಮತ್ತೆ ನೋಡಿ.
ಹೌದು, ಎಲ್ಲಿದ್ದ?
ಇದು ಬಯೋ ಆಯಿಲ್, ಇದು ಅದು ಸಂತಿಗೆ ಬಂದದ್ದು ಅನಿಸ್ತದೆ.
ಅದರಿಂದ ಶಾಂಪುನ ಅದು?
ಹ್ಞೂ.
ಮಮ ಅರ್ಥದಲ್ಲ ಶಾಂಪುದು.
ಇದು ಬಯೋ ಆಯಿಲ್ ಇದು.
ಈರುಳ್ಳಿದು ಕಾಣ್ತದು.
ಹ್ಞೂ, ಶಾಂಪೂ ಇದು. ಸ್ಪೆಷಲಿ ಸ್ಕಾರ್ ಮತ್ತು ಸ್ಟ್ರೆಚ್ ಮಾರ್ಕನ್ನು ಕಮ್ಮಿ ಮಾಡಿಸೋದು. Helps reduce the possibility of stretch marks forming during pregnancy, teenage growth spurts ಮತ್ತು and rapid weight gain, and helps improve the appearance of existing stretch marks.
ಯಾವುದೋ ಆರ್ಡ್ರ್ ಮಾಡ್ತೀಳಿ, ಯಾವುದೋ ಆರ್ಡ್ರ್ ಮಾಡಿದ್ದೀಳಿ.
Uneven skin tone ಮತ್ತು helps improve the appearance of uneven skin tone in both light and dark skin types. ಈ ಬಯೋ ಆಯಿಲ್ ಆಯಿಗೆ ಅಂತ ತರಿಸಿದಾಗಿತ್ತು, ನಂಗೆ ಮರ್ತೋಗಿತ್ತು ಅವತ್ತು. ನಾ ತಲೆಗೆ ಹಾಕೋ
ಅದು ಸುಮ್ಮನೆ ತರ್ಸೋದೊಳೆಲ್ಲ ಮಾಡ್ಕೊಂಡು ತಲೆಯಲ್ಲಿ ಇದ್ದಿದ್ದ, ನಿಂಗೆ ತರ್ಸೋದೊಳೆ ಮರ್ತೋಗಿತ್ತು.
ಈ ಎಣ್ಣೆನ ಮುಖಕ್ಕೆಲ್ಲ ಹಚ್ಕೊಂಡ್ರೆ ಮುಖದ ಮೇಲೆ ಕಲಿ ಅಲ್ಲವ ಹೋಗ್ತು. ನಮ್ಮನೆ ವನಶ್ರೀ ಹಿಡಿತಾರೆ, ಅದಕ್ಕೆ ತಗೊಬಂದೆ.
ನೀ ಹಚ್ಕೊಂಡು ನೋಡಿ ಇದೆಯಾ ಮೊದಲೇ ಅಮೆರಿಕಕ್ಕೆ ಹೋದಾಗ?
ಅಮೇರಿಕಕ್ಕೆ ಹೋದಾಗ ಹಚ್ಕೊಂಡಿದ್ದು. ವನಶ್ರೀ ಅಲ್ಲಿ ಸಿಕ್ಕಿತು, ನೀನು ತಕೊಂಡು ಹೋಗು ಅಂತ ಹೇಳಿತ್ತು ಅದಕ್ಕೆ.
ಅದಕ್ಕೆ ತರಿಸಿ ಇದು, ಆದರೆ ತರ್ಸೋದು ಹೌದು, ಕಡೆ ಮರ್ತೋಯ್ದು. ಅವರು ಕೊರಿಯರ್ ಬಂದ ಮೇಲೆ ಓಪನ್ ಮಾಡಕ್ಕರೆ ಇದು ಎಂತ ಬಂದಿಕ್ಕಿದ್ರು ನಂಗೆ ಅಂದ್ಕೊಂಡ.
ತಂಗಿ ಯಾವಾಗ ಆರ್ಡ್ರ್ ಮಾಡಿದ್ದು ಅಲ್ಲಿ ಸಿಕ್ಕಿದ್ದೇ ಇಲ್ಲ ನಾವು.
ನಾವು ಒರೈನ್ ಮಾಲಲ್ಲೇ ಅವತ್ತು ಆರ್ಡರ್ ಮಾಡಿದ್ವಿ.
ಅದು ಆ ದಿವ್ಸ ಹಾಂ ಅಲ್ಲೇ ಹೌದು, ಅವ್ರ ಮೊಬೈಲ್ ತಕೊಂಡು ಅಲ್ಲೇ ಮಾಡೋದಾಗಿತ್ತು ಅದು.
ಸಿಕ್ಕಿದ್ದೇ ಇಲ್ಲ ನಂಗೆ ಇಲ್ಲೋ ತೋಳಿ.
ಸಿಗ್ತಾರೆ ಅವರು.
ಹೌದೇ?
ಅದಕ್ಕೆ ನಾನು ಏನಾದರೂ ನೋಡು ಅಂದೆ, ನೀನ್ ಬೇಕಾದ್ರೆ ಹಚ್ಚಿಗಂದೆ ಅದಕ್ಕೆ.
ಆಯ್ಕೆ ತರ್ಸ್ಕೊಳ್ಳೋದು ಒಳಗೆ ಸಿಗ್ತಾರೆ.
ಹಾಂ, ಅದೇ ಗೊತ್ತಿಲ್ಲ. ಅದಾ ಮಂಜು ಬಾಬಾ <laughs> ಬಂದದ್ದು. ಹ್ಞೂ
ಇನ್ನು ಸೀರೆದೇ ಕಲರ್
ಹ್ಞೂ ಮಾಡುದು.
ಜೇನುತುಪ್ಪದಂಗೆ ಇತ್ತು.
ಏನು ಮಾಡ್ಕೊಂಡೆ?
ಕಲೆ ಎಲ್ಲ ಹೋಗ್ತಾ ಮುಖದ್ದು.
ಕಾಲು ಹೋಗ್ತು ಹೇಳಿದ್ದು ವನಶ್ರೀ, ನಂಗೆ ಗೊತ್ತಿಲ್ಲ.
ನೀ ಈಗ ಪ್ರಯೋಗ ಮಾಡೋದು.
ಹೌದು ಅಷ್ಟೇ. ವನಶ್ರೀ ಹೇಳಿತ್ತು ತಗೊಂಡು ಅದಕ್ಕೂ ಖುಷಿ ಆಗು ಅದು ನಾ ಹೇಳಿದ್ದ.
ಅಮ್ಮ ಯು ಎಸ್ ಎಗೆ ಹೋದಾಗ ತಮ್ಮನ ಹೆಂಡ್ತಿ ಮೈ ಮೇಲೇನಾದರೂ ಕಲೆಗಳಿದ್ರೆ ಅಥವಾ ಮುಖದ ಮೇಲೆಲ್ಲ ಕಲೆಗಳಿದ್ರೆ ಇದನ್ನು ಹಚ್ಚಿದ್ರೆ ಹೋಗುತ್ತೆ ಅಂತ ಬಿಟ್ಟು ಬಯೋ ಆಯಿಲನ್ನು ಕೊಟ್ಟಿದ್ಲಂತೆ. ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು ಅಮ್ಮ. ಅದಕ್ಕೆ ಇಲ್ಲಿ ಬಂದಾಗ ಆರೈನ್ ಮಾಲಿಗೆ ಹೋದಾಗ ಅಲ್ಲೆಲ್ಲ ಹುಡುಕಿದ್ವಿ ಇದೆ ಅಂತೇಳಿ, ಎಲ್ಲೂ ಸಿಕ್ಕಿಲ್ಲ ನಮಗೆ. ಆಮೇಲೆ ಸಿಕ್ಕಿಲ್ಲ ಅಂತೇಳ್ಬಿಟ್ಟು ಎಲ್ಲಿಂದ ತರಿಸೋದು ಅಂತ ಯೋಚನೆ ಮಾಡ್ತಿದ್ದಾಗ ಖುಷಿ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ಲು. ಅರೇನ್ ಮಾಲಲ್ಲೇ ಮಾಡಿದ್ಲು ಅವಳು, ಹಸ್ಬೆಂಡ್ ಮೊಬೈಲ್ ತಗೊಂಬಿಟ್ಟು. ಆಮೇಲೆ ನಾವು ಮರ್ತೇ ಬಿಟ್ಟಿದ್ವಿ. ಆನಂತರ ಇದು ಬಂದಾಗ ಅದೇ ಅಂತ ನಮಗೆ ನೆನಪೇ ಇಲ್ಲ, ಏನೋ ಬೇರೆ ಬಂದುಬಿಟ್ಟಿದೆ, ವಾಪಸ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಆಮೇಲೆ ಇರಲಿ ಬಿಡು, ಅಮ್ಮನಿಗೆ ಕೊಟ್ಟರಾಯ್ತು, ಅವ್ರಿಗೆ ಇಷ್ಟ ಆಗ್ಬೋದು ಅಂತ ಹೇಳಿ ಎತ್ತಿಟ್ಟಿದ್ದೆ. ಇವಾಗ ತೋರಿಸಿದ ತಕ್ಷಣ ಅಮ್ಮ ಇದೇ ಆಗಿತ್ತು ಹೇಳಿದ್ದು ಅಂತ ಹೇಳಿದ್ರು. ಆಮೇಲೆ ಇದನ್ನ ವಾಪಸ್ ಮಾಡಿಬಿಡ್ತಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಹೇಳ್ಕೊಂಡು ನಕ್ಕಿದ್ದಾಯಿತು, ಮರ್ತೇ ಬಿಟ್ಟಿದ್ವಿ ಅಂತೇಳಿ. ಯಾವುದಾದ್ರೂ ಗಡಿಬಿಡಿಯಲ್ಲೆಲ್ಲ ಇದ್ದಾಗ ಆರ್ಡ್ರ್ ಮಾಡಿದ್ರೆ ಹೀಗೆ ಆಗತ್ತೆ, ನೆನಪೇ ಇರಲ್ಲ, ಯಾವುದೋ ತಲೆಯಲ್ಲಿ ಇದ್ದಿರ್ತೀವಿ. ನಮಗೆ ಇದು ಮೊದಲನೇ ಬಾರಿ ಅನುಭವ. ನಿಮಗೂ ಯಾರಿಗಾದರೂ ಈ ರೀತಿ ಅನುಭವ ಆಗಿತ್ತಾ? ಹೇಳ್ಕೊಂಡು ಹೆಗಳ್ಕೊಂಡು ನಕ್ಕಿದ್ವಿ. ಆಮೇಲೆ ನಾವೇ ತರಿಸ್ಬಿಟ್ಟು ಇದು ಸುಮ್ಮನೆ ತರಿಸಿದ್ದಾಯ್ತಲ್ವ, ಹೇಗೆ ಬಂತು, ಯಾರ್ದು ನಮ್ಗೆ ಕಳಿಸ್ಬಿಟ್ಟಿದ್ದಾರೆ ಹೀಗೆಲ್ಲ ಅಂದ್ಕೊಳ್ತಾ ಇದ್ವಿ. ಆದರೆ ನಾವೇ ತರಿಸಿದ್ವು ಅಂತೇಳಿ ಅಮ್ಮನ ಹತ್ರ ಹೇಳಿದ ಮೇಲೇ ಗೊತ್ತಾಗಿದ್ದು ನಮಗೆ. ಅಮ್ಮ ಇವತ್ತು ಮಧ್ಯಾಹ್ನ ಊಟಕ್ಕೆ ಡಬಲ್ ಬೀನ್ಸಿನ ಮಸಾಲ ಪಲ್ಯ ಮಾಡ್ತಾಯಿದ್ದಾರೆ. ಸಖತ್ ಟೇಸ್ಟಿಯಾಗಿರುತ್ತೆ. ನನಗೆ ಇದು ಅಷ್ಟು ಸರಿಯಾಗಿ ಬರ್ತಾ ಇರಲಿಲ್ಲ, ಅದಕ್ಕೆ ಅಮ್ಮನ ಹತ್ರ ಹೇಳ್ಕೊಡೋಕೆ ಹೇಳ್ತಾ ಇದ್ದೆ. ಅಮ್ಮ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಇಷ್ಟ ಆಗುತ್ತೆ ಈ ರೀತಿ ಪಲ್ಯ ಮಾಡಿಕೊಂಡ್ರೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಅಮ್ಮ ಎರಡು ಮೂರು ಥರ ಮಸಾಲ ಪಲ್ಯ ಮಾಡ್ತಾರೆ. ಇವತ್ತು ಒಂದು ರೀತಿ ಹೇಳ್ಕೊಡ್ತಾ ಇದ್ರು, ನಾನು ಕೂಡ ಕಲಿತಾ ಇದ್ದೆ. ಈ ರೆಸಿಪಿನ ನಾನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡ್ತೀನಿ, ಬೇಕಾದರೆ ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಳಿ.
ಇದು ಚಪಾತಿ, ಪುಲ್ಕ, ದೋಸೆ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಅನ್ನ ಜೊತೆ ಕಲಿಸ್ಕೊಂಬಿಟ್ರೆ ಪಲಾವ್ ಥರ ಆಗುತ್ತೆ. ಅನ್ನ ಜೊತೆ ಕಲಿಸ್ಕೊಂಡು ಬಾಕ್ಸಿಗೆ ಕೂಡ ನೀವು ತೊಗೊಂಡು ಹೋಗ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಕೂಡ ರೆಡಿ ಆಯಿತು. ನಂತರ ಇಲ್ಲಿ ಸೌತೆಕಾಯಿ ಕೋಸಂಬರಿ ಮಾಡ್ತಾಯಿದ್ದೀನಿ. ಸೌತೆಕಾಯಿ ಚಿಕ್ಕದಾಗಿ ಹೆಚ್ಕೊಂಬಿಟ್ಟು ಸೌತೆಕಾಯಿ, ಮೊಳಕೆ ಬಂದಂಥ ಹೆಸರು ಕಾಳು, ಈರುಳ್ಳಿ, ದಾಳಿಂಬೆ ಹಣ್ಣು ಇವೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಂಬು ರಸ, ಉಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಕೋಸಂಬರಿ ರೆಡಿ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಹಸಿ ಕಾಯಿ ತುರಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇದು ಟೇಸ್ಟಿಯಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆ ಸೌತೆಕಾಯಿ ಹಸಿ ಕೂಡ ಮಾಡ್ಕೊಂಡಿದ್ದಾಯಿತು. ಸೌತೆಕಾಯಿ ಹಸಿ ಕೋಲ್ಡೆಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡು ಒಗ್ಗರಣೆಯಲ್ಲಿ ಸ್ವಲ್ಪ ಹುರ್ಕೊಂಡು ಮಾಡ್ಕೊಂಡಿರುವಂಥದ್ದು. ಇದು ಕೂಡ ತುಂಬ ಚೆನ್ನಾಗಿತ್ತು, ಸಂಡಿಗೆ ಮೆಣಸಿನ ಒಗ್ಗರಣೆ ಎಲ್ಲ ಹಾಕಿ ಮಾಡಿದ್ದು. ಹಾಗೆ ಇವಾಗ ಮಧ್ಯಾಹ್ನದ ಊಟದ ತಯಾರಿ ಕೂಡ ನಡೀತಾ ಇದೆ ನಮ್ಮದು. ಅಪ್ಪ ಅಮ್ಮ ಎಂಟತ್ತು ದಿವಸ ಅಕ್ಕನ ಮನೆಗೆ ಹೋಗಿ ಉಳ್ಕೊಂಡು ಬಂದರು. ಆಮೇಲೆ ಚಿಕ್ಕಮ್ಮಂದಿರ ಮನೆಗೆಲ್ಲ ಹೋಗಿ ಬಂದರು. ಇವಾಗ ನಮ್ಮನೆ ಬಂದಿದ್ದಾರೆ, ಊರಿಗೆ ಹೊರಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಬೇಜಾರಾಗ್ತಾ ಇದೆ ಇವಾಗ ಅವರು ಊರಿಗೆ ಹೊರಡ್ತಿದ್ದಾರೆ ಅಂತೇಳಿ. ಒಂದು ಸ್ವಲ್ಪ ದಿನ ಉಳ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀವಿ. ಇಲ್ಲ, ಇನ್ನಿರೋಕ್ಕಾಗಲ್ಲ, ಹೋಗಲೇಬೇಕು, ಹಬ್ಬಗಳೆಲ್ಲ ಬಂತು, ಶ್ರಾವಣ ಮಾಸ, ಊರಿಗೆ ಹೋಗಲೇಬೇಕು ಅಂತ ಹಠ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಊರ ಕಡೆಯಿಂದ ಅಪ್ಪ ಅಮ್ಮ ಆಗಲಿ ಅತ್ತೆ ಮಾವ ಎಲ್ಲ ಬಂದರೆ ಉಳಿಸ್ಕೊಳ್ಳೋದಕ್ಕೆ ಆಗಲ್ಲ, ಅವರು ಊರಿಗೆ ಹೊರಡಬೇಕು ಊರಿಗೆ ಹೊರಡಬೇಕು, ಇಲ್ಲಿ ಬೇಜಾರು ಬರುತ್ತೆ ಅಂತ ಹೇಳ್ತಾನೆ ಇರ್ತಾರೆ. ಈ ಸಾರಿ ಊರಲ್ಲಿ ಜಾಸ್ತಿ ಮಳೆ ಆಗಿರೋದ್ರಿಂದ ಕರೆಂಟೆಲ್ಲ ಇರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ದಿನ ಆದರೂ ಉಳ್ಕೊಂಡ್ರು. ಅದೇ ಒಂಥರ ಸಮಾಧಾನ, ಎಷ್ಟು ಖುಷಿ ಆಗತ್ತೆ. ಇವಾಗ ಹೋಗ್ತಾರೆ ಅಂದಾಗ ತುಂಬಾ ಬೇಜಾರಾಗತ್ತೆ. ಅಮ್ಮ ನನಗೆ ಎಷ್ಟೊಂದು ರೀತಿ ಅಡುಗೆನ ಕಲಿಸ್ಕೊಟ್ರು. ಅಮ್ಮ ತುಂಬ ಥರ ಅಡುಗೆ ಮಾಡ್ತಾ ಇರ್ತಾರೆ. ಅಮ್ಮನ ಹತ್ರ ಎಷ್ಟೊಂದು ಅಡುಗೆನ ಕಲ್ತ್ಕೋಬೋದು. ನಾನು ಈಗ ಸುಮಾರು ರೀತಿ ಅಡುಗೆನ ಕಲ್ತ್ಕೊಂಡೆ, ಇನ್ನೂ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಇದ್ರು ಅಮ್ಮ. ನಮಗೆ ಕೆಲವೊಂದಿಷ್ಟು ಅಡುಗೆಗಳು ಗೊತ್ತಿರುತ್ತೆ, ಇನ್ನು ಕೆಲವೊಂದಿಷ್ಟು ಗೊತ್ತಿರಲ್ಲ. ನಮ್ಮ ಅಡುಗೆಗಳೇ ಆದರೂ ಕೂಡ ಹಳೆ ಅಡುಗೆಗಳೆಲ್ಲ ಎಷ್ಟೊಂದು ಗೊತ್ತಿರಲ್ಲ. ಅಮ್ಮನ ಹತ್ರ ತುಂಬ ರೀತಿಯ ಅಡುಗೆಗಳನ್ನು ಕಲ್ತ್ಕೊಂಡಿದ್ದೀನಿ ನಾನು. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವ್ಲಾಗ್ ನೋಡಿದ್ದಕ್ಕೆ ಧನ್ಯವಾದಗಳು.